ಇಪ್ಪತ್ತ ಎರಡು ವರ್ಷಗಳ ಕಾಲ ನಿರಂತರವಾಗಿ ಸ್ವಾತಂತ್ರ್ಯ ಚಳವಳಿ ನಡೀತು. ದೇಶದಲ್ಲಿದ್ದಂಥ ಎಲ್ಲರೂ ಕೂಡ ಅದ್ರ ಜೊತೆಗೆ ಸೆಳೆಯಲ್ಪಟ್ಟರು, ಆರ್ ಎಸ್ ಎಸ್ ಅನ್ನ ಹೊರತುಪಡಿಸಿ ಅವರು ಅದ್ರ ಜೊತೆಯಲ್ಲಿ ಇರಲೇ ಇರಲಿಲ್ಲ.
ಹ್ಮ್.
ಈ ಸಂವಿಧಾನ ಇವತ್ತೇನು ಬಂದಿದೆ ಇದು ನಮ್ಮ ದೇಶಕ್ಕೆ ಹೊಂದೋದಿಲ್ಲ. ಈ ದೇಶದಲ್ಲಿ ಆಗಲೇ ಒಂದು ಸಂವಿಧಾನ ಜಾರಿಯಲ್ಲಿದೆ, ಅದು ಮನುಸ್ಮೃತಿ. ಮತ್ತು ಆ ಮನುಸ್ಮೃತಿ ಈಗಾಗಲೇ ಜಾರಿಯಲ್ಲಿರುವಂಥದರ ಅಂಶಗಳನ್ನು ಇದು ಹೊಂದಿಲ್ಲ. ಹಾಗಾಗಿ ಈ ದೇಶಕ್ಕೆ ಈ ಸಂವಿಧಾನ ಹೊಂದೋದಿಲ್ಲ ಅಂತ ಅಧಿಕೃತವಾಗಿ ಆರ್ ಎಸ್ ಎಸ್ನ ಮುಖವಾಣಿಯಲ್ಲಿ ಬರೆಯಲಾಯಿತು.
ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಆರ್ ಎಸ್ ಎಸ್ ಯಾವುದೇ ರೀತಿಯಲ್ಲೂ ಭಾಗವಹಿಸಿಲ್ಲ ಅನ್ನೋ ಒಂದು ಆರೋಪ ಇದೆ. ಅದ್ರ ಜೊತೆ ಸಂವಿಧಾನವನ್ನ ಆರ್ ಎಸ್ ಎಸ್ ಒಪ್ಕೊಂಡಿಲ್ಲ ಅನ್ನೋ ಇನ್ನೊಂದು ಆರೋಪ ಇದೆ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ವಿಶ್ಲೇಷಣೆ ಮಾಡೋದಾದ್ರೆ.
ನಾವು ಪದೇ ಪದೇ ಕೇಳಿದ್ದೀವಿ, ಆರ್ ಎಸ್ ಎಸ್ನವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ ಹತ್ತು ಜನರು ಆರ್ ಎಸ್ ಎಸ್ನ ಸ್ವಯಂ ಸೇವಕರ ಹೆಸರನ್ನ ಹೇಳ್ಬಿಡಿ ಅಂತ.
ಹ್ಮ್
ಇವತ್ತಿನ ತನಕ ಆರ್ ಎಸ್ ಎಸ್ಸು ಎಲ್ಲೂ ಕೂಡ ಅದನ್ನು ಹೇಳಿಲ್ಲ. ಬದಲಿಗೆ ಅವರು ಆರ್ ಎಸ್ ಎಸ್ನಲ್ಲಿ ಇಲ್ಲ ಅಂತ ಅವರೇ ಹೇಳ್ತಕ್ಕಂಥ ಹಿಂದೂ ಮಹಾಸಭಾದಲ್ಲಿದ್ದಂಥ ಸಾವರ್ಕರ್ ಅವ್ರನ್ನ ಉದಾಹರಿಸ್ತಾರೆ. ಬಟ್ ಸಾವರ್ಕರ್ ಕೂಡ ಅವರು ಮೊದಲು ಏನು ಇಂಗ್ಲೆಂಡ್ನಲ್ಲಿದ್ದರು ಮತ್ತು ಆ ನಂತರ ಅವರು ಅಂಡಮಾನ್ ಜೈಲಿಗೆ ಅವ್ರನ್ನ ಹಾಕಲಾಯಿತು.
ಹ್ಮ್
ಅಲ್ಲಿಂದ ಹೊರಗೆ ಬಂದ ಮೇಲೆ, ಅಂಡಮಾನ್ ಜೈಲಿಂದ ಅವರು ಹೊರಗೆ ಬಂದಿದ್ದೇನೆ ಬ್ರಿಟಿಷರಿಗೆ ಮತ್ತೆ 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 ಕ್ಷಮಾಪಣೆಗಳನ್ನು ಪತ್ರಗಳನ್ನು ಬರೆಯೋದ್ರ ಮುಖಾಂತರ ಅಲ್ಲಿಂದ ಆಚೆಗೆ ಅವರು ಯಾವತ್ತೂ ಕೂಡ ಬ್ರಿಟಿಷ್ ವಿರುದ್ಧ ಹೋರಾಟವನ್ನು ಮಾಡಲಿಲ್ಲ ಅನ್ನೋದು.
ಹ್ಮ್
ಇದು ಕೂಡ ಸಾವರ್ಕರ್ ಯಾರು ಆರ್ ಎಸ್ ಎಸ್ನ ಅಧಿಕೃತವಾಗಿ ಅದರ ಭಾಗವಾಗಿ ಇರಲಿಲ್ವೋ ಅವರು. ಆರ್ ಎಸ್ ಎಸ್ನ ಸಂಸ್ಥಾಪಕರು ಅಂತ ಹೇಳ್ತಕ್ಕಂಥ ಡಾಕ್ಟರ್ ಹೆಡ್ಗೇವಾರ್ ಏನಿದ್ದಾರೆ, ಅವರು ಅನುಶೀಲನ್ ಸಮಿತಿ ಅನ್ನುವಂಥ ಒಂದು ಸ್ವಾತಂತ್ರ್ಯ ಚಳವಳಿ ಇದ್ದಂಥ ಸಂಸ್ಥೆಯ ಜೊತೆಗೆ ಭಾಳ ಸಂಕ್ಷಿಪ್ತವಾಗಿ ಇದ್ದದ್ದನ್ನು ಹೊರತುಪಡಿಸಿದ್ರೆ ಅವರು ಯಾರೂ ಕೂಡ ಇಡೀ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ವಿಜಯದಶಮಿ ದಿನ ಆರ್ ಎಸ್ ಎಸ್ ಆರಂಭ ಆಯಿತು.
ಹ್ಮ್
ಅಲ್ಲಿಂದ ನಿಮಗೆ ಇಪ್ಪತ್ತ ಎರಡು ವರ್ಷಗಳ ಕಾಲ ನಿರಂತರವಾಗಿ ಸ್ವಾತಂತ್ರ್ಯ ಚಳವಳಿ ನಡೀತು. ಇನ್ಫ್ಯಾಕ್ಟ್ ಅದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಸ್ವಾತಂತ್ರ್ಯ ಚಳವಳಿ ಭಾಳ ತೀವ್ರವಾಗಿತ್ತು, ಇಂಟೆನ್ಸ್ ಆಗಿತ್ತು. ದೇಶದಲ್ಲಿದ್ದಂಥ ಎಲ್ಲರೂ ಕೂಡ ಅದ್ರ ಜೊತೆಗೆ ಸೆಳೆಯಲ್ಪಟ್ಟರು, ಆರ್ ಎಸ್ ಎಸ್ ಅನ್ನು ಹೊರತುಪಡಿಸಿ ಅವರು ಅದ್ರ ಜೊತೆಯಲ್ಲಿ ಇರಲೇ ಇರಲಿಲ್ಲ.
ಹ್ಮ್
ಇದು ಮೊದಲನೇ ವಿಚಾರ. ಎರಡನೇದು, ಈ ದೇಶದಲ್ಲಿ ಸ್ವಾತಂತ್ರ್ಯ ಚಳವಳಿಯ ಉತ್ಪನ್ನವಾಗಿ ಒಂದು ಸಂವಿಧಾನ ರಚನಾ ಸಭೆ ಅಂತ ಸ್ಥಾಪನೆ ಆಯಿತು.
ಹ್ಮ್
ಸಂವಿಧಾನ ರಚನಾ ಸಭೆಯಲ್ಲಿ ಈ ಜನ ಇದ್ದರು. ಸಂವಿಧಾನ ರಚನಾ ಸಭೆಯಲ್ಲಿ ಇವತ್ತು ಆರ್ ಎಸ್ ಎಸ್ ಪ್ರತಿಪಾದಿಸ್ತಾ ಇರ್ತಕ್ಕಂಥ ಸಿದ್ಧಾಂತವನ್ನು ಹೇಳುವಂಥ ಜನ ಅದರೊಳಗಡೆ ಇದ್ದರು. ಆ ಸಂವಿಧಾನ ರಚನಾ ಸಭೆಯ ಉತ್ಪನ್ನವಾಗಿ ಒಂದು ಸಂವಿಧಾನ ಬಂತು. ಆ ಸಂವಿಧಾನ ಅದನ್ನು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಈ ದೇಶದ ಜನ ನಮಗೆ ನಾವೇ ಅರ್ಪಿಸ್ಕೊಂಡ್ರು. ನವೆಂಬರ್ ಮೂವತ್ತನೇ ತಾರೀಕು ಆರ್ ಎಸ್ ಎಸ್ನ ಮುಖವಾಣಿ ಆರ್ಗನೈಸರ್ ಅನ್ನುವಂಥ ಒಂದು ಪತ್ರಿಕೆಯಲ್ಲಿ ಅದರೊಳಗಡೆ ಬರೆದ್ರು ಈ ಸಂವಿಧಾನದ ಬಗ್ಗೆ. ಈ ಸಂವಿಧಾನ ಇವತ್ತೇನು ಬಂದಿದೆ ಇದು ನಮ್ಮ ದೇಶಕ್ಕೆ ಹೊಂದೋದಿಲ್ಲ. ಈ ದೇಶದಲ್ಲಿ ಆಗಲೇ ಒಂದು ಸಂವಿಧಾನ ಜಾರಿಯಲ್ಲಿದೆ, ಅದು ಮನುಸ್ಮೃತಿ. ಮತ್ತು ಆ ಮನುಸ್ಮೃತಿ ಈಗಾಗಲೇ ಜಾರಿಯಲ್ಲಿರುವಂಥದರ ಅಂಶಗಳನ್ನು ಇದು ಹೊಂದಿಲ್ಲ. ಹಾಗಾಗಿ ಈ ದೇಶಕ್ಕೆ ಈ ಸಂವಿಧಾನ ಹೊಂದೋದಿಲ್ಲ ಅಂತ ಅಧಿಕೃತವಾಗಿ ಆರ್ ಎಸ್ ಎಸ್ನ ಮುಖವಾಣಿಯಲ್ಲಿ ಬರೆಯಲಾಯಿತು. ಇದನ್ನು ಮತ್ತೆ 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 ಈ ದೇಶದಲ್ಲಿ ಭಾಳ ಜನ ಹೇಳಿದರೆ, ಇವತ್ತಿನವರೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯಾವುದೇ ಪದಾಧಿಕಾರಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಮೂವತ್ತನೇ ತಾರೀಕು ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದಿರುವಂಥದ್ದು ತಪ್ಪು, ನಾವು ಅದನ್ನು ವಾಪಸ್ ತೆಗೆದುಕೊಂಡಿದ್ದೀವಿ ಅಂತ ಹೇಳಿಲ್ಲ.
ಹ್ಮ್.
ಯಾವ ರೀತಿಯಲ್ಲಿ ಇವರು ಈ ದೇಶಕ್ಕೆ ಸೇರಿದವರಾಗ ಇದನ್ನು ನಾವು ಆರ್ ಎಸ್ ಎಸ್ ಬಗ್ಗೆ ವಿಮರ್ಶೆ ಮಾಡ್ತಾ ಇರ್ತಕ್ಕಂಥವ್ರು. ಆರ್ ಎಸ್ ಎಸ್ನ ಈ ದೇಶದ ಹುಟ್ಟಿನ ಜೊತೆಗೆ, ಈ ದೇಶ ಹುಟ್ಟಿದ್ದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ, ಈ ದೇಶದ ಹುಟ್ಟಿನ ಜೊತೆಗೆ ಮತ್ತು ಈ ದೇಶದ ಸ್ವಾತಂತ್ರ್ಯ ಚಳವಳಿಯ ಉತ್ಪನ್ನವಾದಂಥ ಸಂವಿಧಾನ ಏನಿದೆ ಆ ಸಂವಿಧಾನದ ಜೊತೆಗೆ ಇವ್ರಿಗಿರ್ತಕ್ಕಂಥ ಸಂಬಂಧ ಇದು ಅನ್ನೋದನ್ನು ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಆರ್ ಎಸ್ ಎಸ್ ಯಾವತ್ತೂ ಇದನ್ನು ನಿರಾಕರಿಸಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.